ನಾನು ಬೆಳಿಗ್ಗೆ ಎದ್ದೊಳ್ತೀನಿ, ಅವ್ರು ನೈಟ್ ಎದ್ದೊಳ್ತಾರೆ, ಇವೆಲ್ಲ ಈ ನಾಲ್ಕು ವರ್ಷ ಬೇಕಾ ತಿಳ್ಕೊಳಕ್ಕೆ? ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಯಲಹಂಕ ಗುರು ಮಾತಾಡ್ತಾ ಇದ್ದೀನಿ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ತಮ್ಗೆಲ್ಲ ಗೊತ್ತಿರ್ಬೋದು, ನಾಲ್ಕು ದಿವಸದಿಂದ ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು, ಮಾಧ್ಯಮದಲ್ಲಾಗಿರ್ಬೋದು, ಅವನು ಯಾರೋ ಚಂದನ್ ಶೆಟ್ಟಿ ಅಂತೆ, ಯಾರೋ ನಿವೇದಿತಾ ಅಂತೆ, ಡೈವರ್ಸ್ ಅಂತೆ. ಏನ್ರಿ ಇದು, ಎಲ್ಲಿಗೆ ಬಂದು ನಿಂತಿದ್ದೀರಿ? ಇಡೀ ಭಾರತದಲ್ಲಿ ಎಷ್ಟೋ ಸಮಸ್ಯೆ ಇದೆ, ಇದೇನಾ ಸಮಸ್ಯೆ? ಏನೋ ಹೊಟ್ಟೆ ತುಂಬತ್ತೆ ಇದು ನೋಡಿದ್ರೆ? ಆ ಡೈವರ್ಸ್ ಕೊಡ್ತಾನಂತೆ, ಅದೇನ್ ದೊಡ್ಡ ಇದು ಅಂದ್ಬಿಟ್ಟು ಬಿಂಬಿಸ್ಕೊಂಡು ನೀವು ನೋಡ್ಸ್ತಾ ಇದೀವಲ್ಲ ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು, ಮಾಧ್ಯಮದಲ್ಲಿ, ಏನು ಪ್ರಯೋಜನ? ಯಾರು ಅವ್ನು ಚಂದನ್ ಶೆಟ್ಟಿ? ಏನೋ ಅವ್ನು ನಾಲ್ಕು ಆಡ ಆಡ ಇದ್ದಾನೆ, ಆಯ್ತು, ಅವನೇನ್ ಸಮಾಜಕ್ಕೆ ಕೊಡುಗೆ ಏನೋ ಒಂದು? ಅವಂದು ನೀವು ಇಷ್ಟು ಬಿಂಬಿಸೋಂಥದ್ದು ಏನು? ನಿಮ್ ಬೇರೆ ಯಾವ್ದೋ ಸಮಸ್ಯೆ ಕಾಣ್ತಾ ಇಲ್ವಾ? ಕಾಣ್ತಾ ಇಲ್ವಾ ಸಮಸ್ಯೆ ನಿಮ್ಗೆ? ಇವರಿಬ್ರು ಏನು ಆದರ್ಶ ದಂಪತಿಗಳ? ಇವ್ರದ್ದು ನೋಡ್ಸಕ್ ನೀವು ಅವ್ರವ್ರ ಫ್ಯಾಮಿಲಿ ಬಿಟ್ಟಾಕ್ರಿ. ತೆವಳಿತ್ತು ಆಗಿದ್ದಾರೆ, ಮದುವೆ ಆದ್ರು ನಾಲ್ಕು ನಾಲ್ಕು ವರ್ಷ ಇದ್ರು, ಎಲ್ಲ ಮುಗೀತು, ಇವತ್ತು ಸರಿ ಇಲ್ಲ ಅಂತೆ. ಏನ ಕಾಫಿ, ಅವನಿಗೆ ಕಾಫಿ ಇಷ್ಟ ಅಂತೆ, ಇವಳು ಟೀ ಅಂತೆ, ಏನವಲ್ಲ. ಸಮಾ ಸಾಮಾಜಿಕ ಜಾಲತಾಣದಲ್ಲಿ ಆ ಮೊಬೈಲ್ ಓಪನ್ ಮಾಡಿದ್ರೆ ಅಸಹ್ಯ ಆಗುತ್ತೆ. ಥೂ, ಇವೆಲ್ಲ ಉಗಿಯೋರು ಯಾರು ಇಲ್ಲ ಅವ್ರಿಗೆ, ದೊಡ್ಡವ್ರು ಯಾರು ಇಲ್ಲ. ತಾಯಿ ತಂದೆ ಒಳ್ಳೆ ಇದು ಹೇಳ್ಕೊಡ್ಬೇಕು, ಆಯ್ತಾ? ಸಮಾಜಕ್ಕೆ ಕೊಡುಗೆ ಕೊಡ್ಬೇಕು. ಚಂದನ್ ಶೆಟ್ಟಿ ಏನೋ ಈ ರಾಜ್ಯಕ್ಕೆ ಏನೋ ಒಂದು ಕೊಡುಗೆ? ಏನ್ ರೈತರ ಪರ ಹೋರಾಟ ಮಾಡಿದಾನ, ಇಲ್ಲ ನಾಡಿನ ಪರ ಹೋರಾಟ ಮಾಡಿದಾನ? ಏನೋ ಸಮಾಜಕ್ಕೆ ಅವ್ನ ಕೊಡುಗೆ? ದಾನ ಧರ್ಮ ಮಾಡಿದಾನ? ಅವಂದು ನಾಲ್ಕು ದಿವಸ ನೀವು ನೋಡ್ಸಂತದ್ ಏನು? ಆ ಇವ ಅಣ್ಣವ್ರಿದ್ರು, ಅವ್ರು ಒಂದೊಂದು ಫಿಲಂ ನೋಡ್ತಾ ಇದ್ರು, ಒಂದೊಂದು ನಾವು ಕಲ್ತ್ಕೊಂತಾ ಇದ್ರಿ. ಇವತ್ತು ನಾವು ಆ ಫಿಲಮ್ಗಳು ನೋಡಿದ್ರೆ ಈ ರೀತಿ ಇರ್ಬೇಕಪ್ಪ, ಮನುಷ್ಯನ್ಗೆ ಮಾನ ಮರ್ಯಾದೆ ಮುಖ್ಯ ಅನ್ನೋದು ತಿಳ್ಕೊಬೇಕು. ಏನೋ ತೆವಳುಗಳಿಗೆ ಮದ್ವೆ ಆಗೋದು, ಡೈವರ್ಸ್ ಮಾಡೋದು, ಇದನ್ನೇ ದೊಡ್ಡದಾಗೆ ಆಡ ಮಕ್ಕಳ ಕೈಯಲ್ಲಿ ಮೊಬೈಲ್ ಇದೆ, ಎಲ್ಲಿಗೆ ಹೋಗ್ತಿದೆ ಸಮಾಜ ಅನ್ನೋದು ತಿಳ್ಕೊಬೇಕು. ಡೈವರ್ಸ್ ನಾಲ್ಕು ದಿವಸ ನೋಡ್ಸ್ತಾ ಇದೀವಲ್ಲ, ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿದೆ, ಏನ್ ಪರಿಣಾಮ ಬೀಳುತ್ತೆ ಅಂತ ನಾನು ಹೇಳ್ತಾ ಇದೀನಿ ನಿಮ್ಗೆ. ಆ ಮಾನನಷ್ಟ ಮೊಕದ್ದಮೆ ಆಗ್ತೀನಿ ಅಂತ ಹೇಳಿದನಲ್ಲ, ಲೇ ಫಸ್ಟ್ ನಿಂಗ್ ಮಾನ ಮರ್ಯಾದೆ ನಿನ್ಗೆ? ಆ ನಿನ್ ಜವಾಬ್ದಾರಿ ಸ್ಥಾನದಲ್ಲಿ ಇದೆಯಾ ಅಂತ ಹೇಳಿದ್ರೆ ನಾಲ್ಕು ಜನ ನಿನ್ ನೋಡ್ತಾ ಇರ್ತಾರೆ, ನಿನ್ ಮೇಲೆ ಕಣ್ಣಿಟ್ಟಿರ್ತಾರೆ. ನಾವ್ ಕಣ್ಣಿಡ್ತೀವಲ್ಲ, ಟ್ರೋಲ್ ಅವ್ರು ಕಣ್ಣಿಕ್ಕಿರ್ತಾರೆ ನಿಮ್ ಮೇಲೆ, ಎಲ್ಲಿ ನೀವ್ ಎಡುಕ್ತೀವಿ ಅನ್ಬಿಟ್ಟು ಅಲ್ಲಿ ಗೊತ್ತಾಗ್ಬಿಡುತ್ತೆ ನಿಮ್ ಬಂಡವಾಳ, ಆಯ್ತಾ? ಆಚೆ ಪಬ್ಲಿಕ್ ಸಿಟಿನಲ್ಲಿ ಬಂದ್ಮೇಲೆ ಹೆಂಗಿರ್ಬೇಕಂತ ತಿಳ್ಕೊಬೇಕು, ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು ನೀವು, ಆಯ್ತಾ? ಈ ತರ ಅಲ್ಲ, ಡೈವರ್ಸು ಅದು ಅಂತೆ ಇದಂತೆ, ನಾನು ಬೆಳಿಗ್ಗೆ ಎದ್ದೇಳ್ತೀನಿ, ಅವ್ರು ನೈಟ್ ಎದ್ದೇಳ್ತಾರೆ, ಇವೆಲ್ಲ ಈ ನಾಲ್ಕು ವರ್ಷ ಬೇಕಾ ತಿಳ್ಕೊಳಕ್ಕೆ? ಲವ್ ಮಾಡೋರ್ಗೆ ಮಾನ ಮರ್ಯಾದೆ ತೆಗ್ದಿದೀವ ನೀವು ಅಂತ ಏನಕ್ಕ ಮದುವೆ ಆಗ್ರಿ ನೀವು? ಲವ್ ಅಂದ್ರೆ ಏನದು? ಏ ನಾಲ್ಕು ವರ್ಷಕ್ಕೆ ಎಲ್ಲ ತಿಳ್ಕೊಂಬಿಟ್ರ ನೀವು?
ಒಬ್ಬ ನಿಷ್ಠೆ ಬಿದ್ದಿ ಮದ್ವೆ ಆದ್ಮೇಲೆ ಕಷ್ಟನ ಸುಖನ ಸಾಯೋವರ್ಗು ಇರ್ಬೇಕು, ಅದು ನಿಮ್ ಮಾದರಿ. ಏ ನೋಡಪ್ಪ, ಇದ್ರೆ ಚಂದನ್ ಶೆಟ್ಟಿ ನಿವೇದಿತಾ ತರ ಇರ್ಬೇಕು ಅನ್ನೋದನ್ನ ನಾಲ್ಕು ಜನ ನೋಡಿ ಈ ತರ ಇರ್ಬೇಕಪ್ಪ ಅಂತ ಬಯಸ್ಬೇಕು. ತೆವಳಿಗ್ ಮದ್ವೆ ಆಗ್ಬಿಟ್ಟು ನೀವು ಈ ತರ ಮಾಡ್ಕೊಂಡ್ಬಿಟ್ರೆ ಜನ ನಿಮ್ಮನ್ನ ನೋಡ್ತಾ ಇರ್ತಾರಲ್ಲ, ಕ್ಯಾಕಸ್ ಮಕ್ಕಳಿಗೆ ಎಲ್ಲ. ಇದೆಲ್ಲ ಒಂದು ಬಾಳ ಇದು. ಯಾರು ನಿಮ್ಗೆ ಹೇಳೋ ಕೇಳೋರಿಲ್ಲ. ನಾಲ್ಕ್ ನಾಲ್ಕು ವರ್ಷಕ್ಕೆ ಹಿಂಗ್ ಡೈವರ್ಸ್, ಎರಡು ವರ್ಷಕ್ಕೆ ಡೈವರ್ಸ್ ಅಂತೀವಲ್ಲ, ಹಿಂಗಾಗಿದ್ರೆ ನೀನ್ ಹುಡ್ತಾನೆ ಇದ್ದಿಲ್ಲ ನಿಮ್ಮ ಅಪ್ಪ ಅಮ್ಮಗೆ. ಆಯ್ತಾ? ಕಷ್ಟನ ಸುಖನ ಜೊತೆಗಿರ್ಬೇಕು, ನೀ ನಾಲ್ಕು ಜನಕ್ಕೆ ಮಾದರಿ ಆಗ್ಬೇಕು. ಅದ್ ಬಿಟ್ಬಿಟ್ಟು ಈ ತರ ಎಲ್ಲ ಪಬ್ಲಿಸಿಟಿಗಳು ಮಾಡ್ಕೊಂಡು ನೋಡಕ್ ನಮ್ಗೆ ಅಸಹ್ಯ ಆಗುತ್ತೆ. ಆಡೋ ಮಕ್ಳ ಕೈ ಕೂಡ ಮೊಬೈಲ್ ಇದೆ, ಡೈವರ್ಸ್ ಅನ್ನೋದು ಗೊತ್ತಾಗ್ತಾ ಇದಿಲ್ಲ. ಈ ಮೊಬೈಲ್ ತರ ಗೊತ್ತಾಗ್ಬಿಡ್ತದೆ, ನಾಲ್ಕು ದಿವಸದಿಂದ ಇವ್ರದೇ ನೋಡ್ಸೋದು. ಇನ್ನೇನು ಈ ನಾಡಿಗೆ ದೇಶಕ್ಕೆ ಏನಿಲ್ಲ. ರೈತರು ಮಳೆ ಬೀಳದೆ ಸಾಯ್ತಾವ್ರೆ, ಎಷ್ಟ್ ಕಷ್ಟ ಅಲ್ಲ ಅವ್ರೆ. ಕಾರ್ಮಿಕರ ಸಮಸ್ಯೆ ಇದೆ, ಗಡಿ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ಉದ್ಯೋಗದ ಸಮಸ್ಯೆ ಇದೆ. ಈ ಗಡಿ ನಮ್ಮ ಭಾರತದಲ್ಲಿ ಗಡಿದಲ್ಲಿದೆ, ಆ ಕಡೆಯಿಂದ ಭಾರತಗೆ ಆ ಪಾಕಿಸ್ತಾನ, ಚೀನಾ ಅಂತ ಎಷ್ಟೋ ಇದೆ ಸಮಸ್ಯೆ. ನಿಮ್ ಮಾಧ್ಯಮದವ್ರು ಕೇಳ್ಕೊಂತೀನಿ ನಾನು, ನಿಮ್ಗೆ ಯಾರು ಕಾಣಿಸಲ್ಲ ನಿಮ್ಗೆ ಇಂಥದ್ದು ಗೊತ್ತಾಗೋದು ನಿಮ್ಗೆ? ನೆಗೆಟಿವ್ ಇಂಥದ್ದೇ ಹೊಡಿತಾ ಇರ್ತೀವಲ್ಲ ನೀವು. ಇದೇ ಇದು ಇನ್ ಬೇರೆ ಯಾವ್ದು ನಿಮ್ ಕೆಲಸ ಇಲ್ವಾ? ಯಾರ ರೈತರ ಮಕ್ಳು ಏಳಿಗೆ ಆದ್ರೆ ಅವ್ರದ್ದು ನೋಡ್ಸಕ್ಕಾಗಲ್ಲ ನಿಮ್ಗೆ. ಯಾರ ಬಡ ಕುಟುಂಬದಿಂದ ಕಾರ್ಮಿಕರ ಮಗನ ಯಾರನ್ನ ಮುಂದೆ ಬಂದು ಅದನ್ನ ನೋಡ್ಸಲ್ಲ ನೀವು. ಇದೇನ ಹೊಟ್ಟೆ ತುಂಬುತ್ತಾ? ಈ ಸಮಾಜಕ್ಕೆ ಏನ್ ಕೊಡುಗೆ ಇದು ನೀವು ನೋಡ್ಸ್ತಾ ಇದೀವಲ್ಲ. ಇವನ್ ಮಾಡ್ದ ಅನ್ಬಿಟ್ಟು ಇನ್ನೂ ಒಂದ್ ನಾಲ್ಕು ಜನ ಮಾಡ್ತಾರೆ, ನಾವು ಡೈವರ್ಸ್ ತಗೋಣ ಅನ್ಬಿಟ್ಟು. ಏನ್ ಇದು ಹೋಟೆಲ್ ಹೋಗ್ಬಿಟ್ಟು ಊಟ ತಿಂದಂಗ ಇದು ಡೈವರ್ಸ್ ತಗೊಳೋದು? ಆ ಇದು ಭಾರತ, ಇಲ್ಲಿ ಸಂಪ್ರದಾಯಗಳಿದೆ, ಅದು ಕಟ್ನಿಟ್ಟಾಗಿ ಜೀವನ ನಡ್ಕೊಂಡು ಹೋಗ್ತಾರೆ ಪ್ರತಿಯೊಬ್ರು. ಈ ರೀತಿ ತೆವಳಿಗೆ ಆಗ್ಬಿಟ್ಟು ಇದು ನೋಡ್ಸ್ಕೊಂಡು ನೀವು ಬಿಂಬಿಸ್ತಾರೆ. ಅದ್ರಲ್ಲಿ ಅವನು ಡೈವರ್ಸ್ ತಗೊಂಡು ಅವ್ರ ಡೈವರ್ಸ್ ಅವ್ರ ಪರ್ಸನಲ್ ವಿಷಯ ನಮ್ಗೆ ಬೇಡ, ಸುಮ್ಮನೆ ಇರೋಣ ಅಂದ್ರೆ ಅದ್ರಲ್ಲಿ ಇನ್ನೊಂದು ಅವ್ರದ್ದೇನೋ ಅಫೈರ್ ಅಂತೆ ಇವ್ರದ್ದೇನೋ, ಇವೆಲ್ಲ ಏನ್ರಿ ಇದು? ಮೊಬೈಲ್ ತೆಗೆದ್ರೆ ಅಸಹ್ಯ ಆಗುತ್ತೆ. ಆ ದೊಡ್ಡ ಮನೆಯಲ್ಲಿ ಬಿರುಕು ಏನ್ ಇದೆಲ್ಲ? ಇದು ಅವ್ರ ಮನೆ ಪರ್ಸನಲ್ ಬಿಡಿ. ಅಪ್ಪ ಅಣ್ಣ ಇದ್ರೆ ಈ ತರ ಆಗ್ತಾ ಇದಿಲ್ಲ, ನಮ್ಮನ್ ಬಿಟ್ಟು ಹೋಗಿದ್ದಾರೆ. ಆ ಅವ್ರವ್ರ ಮನೆ ಪರ್ಸನಲ್ ಬಿಟ್ಬಿಡಿ. ಈ ನಾಡಲ್ಲಿ ಎಷ್ಟೋ ಇದೆ ಸಮಸ್ಯೆಗಳು, ಅದ್ರ ಮೇಲೆ ಗಮನ ಕೊಡಿ. ಈ ಅದ್ ಬಿಟ್ಬಿಟ್ಟು ಸುಮ್ನೆ ಅವ್ರು ಯಾರೋ ಹೋದ್ರು ಮಾಡ್ರು ಅಂದ್ಬಿಟ್ಟು ಇವೆಲ್ಲ ಏನ್ರಿ ಕೆಲ್ಸಕ್ಕೆ ಬರೋಕೆ ಪ್ರಯೋಜನ ಇಲ್ಲ. ಆ ಅವ್ನು ನೋಡ್ತಾ ಇದೀವಲ್ಲ, ಏನ್ ಅವ್ನ ಕೊಡುಗೆ ಇಡೀ ಕರ್ನಾಟಕದಲ್ಲಿ ಏನ್ ಕೊಡುಗೆ ಕೊಟ್ಟಿದ್ದಾನೆ ಈ ನಾಡಿಗೆ ನುಡಿಗೆ? ಏನಾನ ಉಪಯೋಗ ಇದೆಯಾ ಅಂತ ಒಂದ್ ಹೋಗಿ ನೀವು ಬಿಂಬಿಸೋದು ಏನು ಪ್ರಯೋಜನ? ಅಂತವ್ರ ಬದಲು ಯಾರೋ ಸಾಧನೆ ಮಾಡಿರೋ ಹೆಣ್ಮಕ್ಳು ಗಂಡ್ಮಕ್ಳು ನೋಡ್ಸಿ ಇಡೀ ರಾಜ್ಯದಲ್ಲಿ ಎಷ್ಟ್ ಜನ ಇದ್ದಾರೆ. ಆ ಕಡೆ ನಿಮ್ದು ಮಾಧ್ಯಮ ಹೋಗಲ್ಲ ನೀವು. ಇವನ್ ಯಾರ ಇವ್ರ ತಿಳುವಳಿಕೆ ಮಾಡ್ಕೊಂಡ್ ಬಿಟ್ಟಿರೋದಕ್ಕೆ ಅದನ್ನ ನೋಡ್ಸ್ಕೊಂಡು ಬಿಂಬಿಸ್ಕೊಂಡು ಮೊಬೈಲ್ ತೆಗ್ರೆ ಅಸಹ್ಯ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮೊಬೈಲ್ ಕೈಯಲ್ಲಿ ಇರ್ತೈತೆ, ಇವ್ರದೇ ನೋಡ್ಸೋದು ಏನಂತದಿದೆ? ಆ ಏನೋ ನಮ್ಮ ಮಾದರಿ ಆಗಿರೋಂಥ ಕೆಲಸ ಮಾಡಿದ್ರೆ ನೋಡ್ಸಿ, ನಾವು ನೋಡ್ತೀವಿ. ಇದು ಇಲ್ಲಿಗೆ ಹೇಳ್ತೀನಿ ನೋಡಿ, ಮಾಧ್ಯಮದವರು ಇಂಥದ್ಕೆಲ್ಲ ಐಪ್ ಕೊಡಕ್ ಹೋಗ್ಬೇಡಿ. ಇದೇ ಆಗ್ಬಿಟ್ಟಿದೆ ಇವಾಗ. ಇವ್ರು ಮಾಡೋದು ಇನ್ನೊಬ್ರು ಮಾಡೋದು ಇದೇ ನೋಡ್ಸ್ಕೊಂಡಿದ್ ಬಿಡಿ. ರಾಜ್ಯದಲ್ಲಿ ಬೇರೆ ನಿಮ್ಗೇನು ಕಣ್ಣು ಕಾಣಿಸಲ್ವಾ? ಆ ಇನ್ಯಾವ್ದು ಕಣ್ ಕಾಣಿಸಲ್ಲ? ಇದನ್ನೇ ಐಪ್ ಮಾಡ್ತಾ ಇರ್ತೀವಲ್ಲ. ಇದು ಇಲ್ಲಿಗೆ ಬಿಡಿ, ಅವ್ರವ್ರ ಪರ್ಸನಲ್ ಅವ್ರು ಮಾಡ್ಕೊಂಡು ಹೋಗ್ಲಿ. ಅವ್ನಿಗೆ ಇಷ್ಟ ಆಯ್ತಾ ಇನ್ನ ಏನನ್ನ ಮಾಡ್ಕೊಂಡು ಹೋಗ್ಲಿ. ಸಮಾಜದಲ್ಲಿ ಈ ನಾಡಲ್ಲಿ ಎಷ್ಟೋ ಸಮಸ್ಯೆ ಇದೆ, ಅದನ್ನ ನೀವು ನಮ್ ಕಣ್ ಮುಂದೆ ನೋಡ್ಸ್ರಿ. ಬಡವ್ರ ಮಕ್ಳು ಬೆಳಿತಾರಂತ ನೋಡ್ಸ್ರಿ. ಆ ರೈತರ ಮಕ್ಕಳನ್ನ ಬೆಳ್ದಿರೋದನ್ನ ನೋಡ್ಸ್ರಿ, ಆಯ್ತಾ? ಅದು ಸಾಧನೆ. ಇದೆಲ್ಲ ಒಂದ್ ಸಾಧನೆನಾ? ನಮ್ಗೆ ನಾಚಿಕೆ ಆಗುತ್ತೆ. ಇದು ಇಲ್ಲಿಗೆ ಬಿಡಿ ಸ್ನೇಹಿತರೆ, ಮಾಧ್ಯಮದವರು ಇಂಥವ್ರಿಗೆಲ್ಲ ಐಪ್ ಕೊಡಕ್ ಹೋಗ್ಬೇಡಿ. ಸಾಕಷ್ಟು ಕಲಾವಿದರು ಬಡ ಬಡ ಕುಟುಂಬದಿಂದ ಬಂದಿಂತ ಕಲಾವಿದರ ಅವ್ರನ್ನ ಗುರ್ತಿಸಿ, ಅವ್ರದ್ದು ಮಾಧ್ಯಮದಲ್ಲಿ ಹಾಕ್ರಿ, ಅವ್ರ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ರಿ, ಏನೋ ಒಂದ್ ಸ್ವಲ್ಪ ಉಪಯೋಗ ಆಗುತ್ತೆ. ಅದ್ ಬಿಟ್ಬಿಟ್ಟು ಇವರು ಇವ್ರ ತೆವಳು.